ಅದಾದ್ಮೇಲೆ ನೀವು ಸೂರ್ಯವಂಶ ಅಂತ ಒಂದು ಸೀರಿಯಲ್ ಮಾಡ್ತೀರಾ.
ಹೌದು.
ಸೊ ಆ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು?
ಅದೇ ಈ puttakkana makkalu ಮಾಡ್ಬೇಕಾದ್ರೆ ಇಲ್ಲಿ ಏನು ಕೆಲವೊಂದು ನಾನು as a second unit director ಆಗಿ ನಾನೇನ್ ಕೆಲಸ ಮಾಡ್ತಾ ಇದ್ದೆ. ಆವಾಗ ಇಲ್ಲಿ ಸೂರ್ಯವಂಶ ನಡೀತಿರ್ಬೇಕಾದ್ರೆ ಅವರು ಒಂದು ಬೇಕು, ಅವ್ರೇನು ಮುಂಚೆ ಮಾಡಿದ್ರು, ಮುಂಚೆ ಒಂದು ಹತ್ತು ಎಪಿಸೋಡ್ ಬೇರೆ ಬೇರೆ ಡೈರೆಕ್ಟರ್ ಮಾಡಿದ್ರು. ಸೊ ಅವ್ರದ್ದೇನೋ ಕಾಂಟ್ರಾಕ್ಟ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ಅದು ಕಾರಣಾಂತರಗಳಿಂದ ಅವ್ರು ಮಾಡಕ್ ಆಗ್ಲಿಲ್ಲ. So in search of director, ಒಬ್ಬ ಒಳ್ಳೆ ಪ್ಯಾಷನೇಟ್ ಡೈರೆಕ್ಟರ್ ಬೇಕು, ಯಾರಿದ್ದಾರೆ ಯಾರಿದ್ದಾರೆ ಅಂತ ಸರ್ಚ್ ಬಂದಾಗ ನನ್ನ ಹೆಸರು ಯಾರೋ ರೆಕಮೆಂಡ್ ಮಾಡಿದ್ದಾರೆ.
ಹ್ಮ್
ಸೊ ಈ ಸೀರಿಯಲ್ ಟಾಪ್ ಇರೋದ್ರಿಂದ ಯಾರು ಮಾಡ್ತಾ ಇದಾರೆ ಅಂತ ಕೇಳ್ತಾರೆ. ಓಕೆ, ಆ ಆರು ಜಗದೀಶ್ ಸರ್, ಅದಾದ್ಮೇಲೆ ಮಹೇಶ್ ಸರ್, ಇನ್ನೊಬ್ರು ಯಾರೋ ಇದಾರಲ್ಲ, ಯಾರದು? ಕೆಲವೊಂದು ಶಾರ್ಟ್ಸ್ ನೋಡ್ತಾರೆ ಸರ್, ಇದನ್ನ ಯಾರು ಮಾಡಿದ್ದು, ಇದನ್ನ ಯಾರು ಮಾಡಿದ್ರು, ಕ್ಯಾಲ್ಕುಲೇಷನ್ ನಡೀತಾನೆ ಇರುತ್ತೆ ಅಲ್ವಾ.
ಹ್ಮ್
ಈಗ ಹೆಂಗೆ ಅದೊಂದು ಸಿನಿಮಾದಲ್ಲಿ ಫೈಟ್ ಚೆನ್ನಾಗ್ ಬಂದ್ರೆ ಯಾರು ಫೈಟ್ ಮಾಸ್ಟರ್ ಅಂತ ಕೇಳಲ್ವಾ?
ಹೌದೌದು.
ಸಾಂಗು ಚೆನ್ನಾಗಿರ್ತವೆ, ಫೈಟ್ ಎಕ್ಸ್ಟ್ರಾ ಇದ್ದಾಗ ಫೈಟ್ ಮಾಸ್ಟರ್ ಯಾರು ಅಂತ ಕೇಳಲ್ವಾ? ಸೊ ಹಂಗಾಗಿ ಕೆಲವೊಂದು ಶಾರ್ಟ್ಸ್ ಗಳು ಇದನ್ನ ನೋಡಿದಾಗ ಇದನ್ನ ಯಾರು ಮಾಡಿದ್ದು, ಇದನ್ನ ಯಾರು ಮಾಡಿದ್ದು ಅಂತ ಕ್ಯಾಲ್ಕುಲೇಷನ್ ಹಾಕಿ ಇದನ್ನ ಹಿಂಗೆ ಪ್ರಕಾಶ್ ಅವ್ರು ಮಾಡಿದ್ದು ಅನ್ನೋ ತರದಲ್ಲಿ ಅವ್ರಿಗೆ ಮನಸ್ಸಿನ ಮನಸ್ಸಲ್ಲಿ ಮೂಡಿ, ಇಲ್ಲ ಇವ್ರು ಬೇಕು ನಮ್ಗೆ ಇವ್ರು ಬೇಕು ಅನ್ನೋ ತರದಲ್ಲಿ ಅವ್ರು ಕಾಂಟ್ಯಾಕ್ಟ್ ಮಾಡಿ ಕರೆಸಿ ಕೆಲವೊಂದು ಸಜೆಷನ್ಗಳು ನಾನು ಕೊಟ್ಟೆ, ಈ ಕತೆ ಹೇಗಿದೆ ಇದು ಅನ್ನೋ ತರದಲ್ಲಿ. ನನ್ನ ಐಡಿಯಾಗಳು ಅವ್ರು ಮಾಡಿದ ಕತೆಗಿಂತಲೂ ನನ್ನ ಐಡಿಯಾ ಒಂಚೂರು ನಾನು ಸೇರಿಸಿದಾಗ ಈಗೆಲ್ಲಾ ರೆಡಿ ಇರುತ್ತೆ, ಒಂಚೂರು ಉಪ್ಪು ಖಾರನೋ ಏನೋ ಒಂಚೂರು ಮಿಸ್ಸಿಂಗ್ ಇರುತ್ತೆ, ಅದು ಯಾರಿಗೂ ಗೊತ್ತಾಗಲ್ಲ ಏನದು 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 ಅಂತ.
ಹ್ಮ್ ಹ್ಮ್
ಸೊ ನಾನು ಅದು ಏನ್ ಕಡಿಮೆ ಇತ್ತು ಅದನ್ನ ಹಾಕ್ದೆ, ಪರ್ಫೆಕ್ಟ್ ಆಗಿ ಬ್ಯಾಲೆನ್ಸ್ ಆಯ್ತು.
ಹ್ಮ್ ಹ್ಮ್
ಸೊ ಹಂಗಾಗಿ ಫಿಕ್ಸ್ ಆದೆ ನಾನು, ಇವ್ರು ಬೇಕು ಈ ಪ್ರಾಜೆಕ್ಟ್ ಇವ್ರು ಬೇಕು ಅನ್ನೋ ತರದೆಲ್ಲ ಆದಾಗ ಶುರು ಆಯ್ತು ನನ್ನ ಜರ್ನಿ. puttakkana makkalu ಅಲ್ಲಿಗೆ ಫೈವ್ ಫಿಫ್ಟಿ ಎಪಿಸೋಡ್ಸ್ಗಳಲ್ಲಿ ಎಂಡ್ ಆಯ್ತು.
ಹ್ಮ್
ಅದಾದ್ಮೇಲೆ ಇಲ್ಲಿ ಶುರು ಆಯ್ತು ಸೂರ್ಯವಂಶ ಜರ್ನಿ.
ಸೂರ್ಯವಂಶ ಮಾಡ್ತೀರಾ, ಅದು ಕೂಡ ಉದಯಲ್ಲಿ ಹೈಯೆಸ್ಟ್ ಟಿ ಆರ್ ಪಿ ಬರುತ್ತೆ.
ಹೌದು ಹೌದು ಹೌದು.
ಸೊ ಅಂದ್ರೆ ಹೈಯೆಸ್ಟ್ ಟಿ ಆರ್ ಪಿ ಬರ್ಬೇಕು ಅಂದ್ರೆ ನಿಮ್ಮನ್ನೇ ತಗೋಬೇಕು ಅಂತನಾ?
<laughs> ಹಂಗೇನಿಲ್ಲ, ಅದು ಕತೆ, ಆ ಕತೆ ಮೇಲೆ ಹೋಗುತ್ತೆ. ಆಮೇಲೆ ಆರ್ಟಿಸ್ಟ್ ಅನಿರುದ್ಧ್ ಸರ್, ಈಗ ನಾ ಹೇಳ್ಬೇಕು ಮನೆ ಮನೆ ಮಾತವ್ರು ಜೈ ಜಯ ಇದ್ರಿಂದ ಅವರು ಒಬ್ಬ ಈಗ ಸೀರಿಯಲ್ ಸೂಪರ್ ಸ್ಟಾರ್ ಅಂದ್ರೂ ಓಕೆನೆ, ತಪ್ಪೇನಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಸುಂದರ್ ಸರ್ ಇದಾರೆ, ಸೊ ತುಂಬಾ ಕಲಾವಿದರು ಅದಾರ ಇದಾರೆ ಅದರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅವ್ರು ಇರೋದ್ರಿಂದ ಮೋಸ್ಟ್ಲಿ ನಮ್ದೇನ್ ಕೈ ಚಳಕ ಅಂತ ಅಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅವ್ರು ಸು ಈಗ ಸೀರಿಯಲ್ ಸ್ಟಾರ್ಗಳವರು, ಅವ್ರು ಇರೋದ್ರಿಂದ ನೋಡ್ತಾರೆ ಹೊರತು ಡೈರೆಕ್ಷನ್ ಇವ್ರು ಮಾಡ್ತಾರೆ ಅದಕ್ಕೆ ನೋಡ್ಬೇಕು ಅನ್ನೋದು ಈ ಸಿನಿಮಾದಲ್ಲಿ ಇದೆ ಆ ಟ್ರೆಂಡ್, ಸರಿನಾ?
ಹ್ಮ್ ಹ್ಮ್
ಎಷ್ಟು ಜನಕ್ಕೆ ಅದು ಸಿನಿಮಾದಲ್ಲಿ ಇದೆ. ಈ ಯಾರು ಡೈರೆಕ್ಟರ್, ಓ ಇವ್ರು ಡೈರೆಕ್ಟರ್ ಅಂದ್ರೆ ಸಿನಿಮಾಗೆ ಹೋಗೋಣ.
ಹ್ಮ್ ಹ್ಮ್
ಕೆಲವೊಬ್ರು ಆರ್ಟಿಸ್ಟ್ ನೋಡಲ್ಲ ಅವಾಗ, ಸರಿನಾ? ಸೊ ಕೆಲವೊಬ್ರು ಆರ್ಟಿಸ್ಟ್ ನೋಡಿ ಸೀರಿಯಲ್ ನೋಡ್ತಾರೆ. ನಮ್ ಇನ್ನು ಇಂಡಸ್ಟ್ರಿ ಡೈರೆಕ್ಟರ್ ನೋಡಿ ಆ ಸೀರಿಯಲ್ ಫಾಲೋ ಮಾಡೋಣ ಸ್ವಲ್ಪ ಕಡಿಮೆ.
ಹ್ಮ್
ಸ್ಟಾರ್ಗಳು ನೋಡ್ಬಿಟ್ಟೆ ಸೀರಿಯಲ್ ನ ನೋಡಕ್ಕೆ ಕೂತ್ಕೋತಾರೆ. ಅದು ಕತೆ ಚೆನ್ನಾಗಿರ್ಬೇಕು, ಅದು ಅದಕ್ಕೂ ಹೊಂದಬೇಕು, ಆ ಕ್ಯಾರೆಕ್ಟರ್ ಅವ್ರು ಫಿಕ್ಸ್ ಆಗಿರ್ತಾರ, ಅದು ಹೋಗೇ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
Number one T R P T R P ಬಿಡಿ, ಒಳ್ಳೆ ಕತೆ ಕೊಡೋಣ, ಒಳ್ಳೆ ಸಂದೇಶ ಕೊಡೋಣ ಅನ್ನೋದಷ್ಟೇ, ಬೇರೆ ಏನಿಲ್ಲ.
ಹ್ಮ್ ಹ್ಮ್.
ಆ, ಸೂರ್ಯವಂಶ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅನಿರುದ್ಧ್ ಸರ್ ಬಗ್ಗೆ ಕೆಲವೊಂದು ಆಪಾದನೆಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ನೀವು ಅವ್ರ ಜೊತೆ ವರ್ಕ್ ಮಾಡಿರೋದ್ರಿಂದ ಸೊ ನಿಮ್ಮ ಒಂದು ಜರ್ನಿ ಅಲ್ಲಿ ಹೇಗಿದೆ, ಅವ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಆ, ಅದು ಮುಂಚೆದು ಅದು ಏನಾಯ್ತೋ ಗೊತ್ತಿಲ್ಲ, ಯಾಕಂದ್ರೆ ನಾವು ಅಲ್ಲಿಲ್ಲ. ಅಂದ್ರೆ ನಾವು ಏನ್ ಅಲ್ಲಿ ಕಾಂಟ್ರವರ್ಸಿ ಆಯ್ತು ಆ ಪ್ಲೇಸ್ ಅಲ್ಲಿ ನಾವಿರ್ಲಿಲ್ಲ.
Correct.
ಆ ಸೊ ಈಗ ನೋಡಿ, ಒಂದ್ ಹತ್ತು ಜನ ಅಂದ್ರೆ ಹತ್ತು ತರ ಮಾತಾಡ್ತಾರೆ ಅಲ್ವಾ?
ಹ್ಮ್.
ಸೊ ನಾವ್ ಅಲ್ಲಿ ಇಲ್ದಿರವಾಗ ಪ್ರತ್ಯಕ್ಷದರ್ಶಿ ಅಂತ ಇದ್ದಾಗ ಇವ್ರು ಹಿಂಗ್ ಮಾಡಿದಾರೆ ಅಂತ ಹೇಳಕ್ಕೆ ಒಂದು ಸಮಂಜಸ ಅದು.
ಹೌದು.
ಸರಿನಾ? ಈಗ ನೀವು ಕೇಳೋ ಪ್ರಶ್ನೆಗೆ ನಾವ್ ಅಲ್ಲಿ ಇಲ್ಲ, ಅಲ್ಲಿ ಅವ್ರಿಗೆ ಏನಾಯ್ತು ಅವ್ರಿಗೆ ಏನಾಯ್ತು ತಪ್ಪುಗಳನ್ನ ಏನ್ ಗೊತ್ತಾ ಸರ್, ಕೆಲವೊಂದು ಏನ್ ಗೊತ್ತಾ, ಜಗಳ ಅಂತ ಬಂದಾಗ ಆ ಕೆಲವೊಂದ್ ತಪ್ಪು ನಮ್ಮೂ ಇರ್ತವೆ, ಕೆಲವೊಂದ್ ತಪ್ಪು ನಮ್ ನಿಮ್ಗಳದ್ದು ಇರುತ್ತೆ.
ಹ್ಮ್. ಹ್ಮ್.
ಸೊ ಈ ತಪ್ಪುಗಳನ್ನ ಯಾರು ಹೇಳೋದೇ ಇಲ್ವಲ್ಲ ಅಲ್ವಾ?
ಹ್ಮ್.
ಸೊ ಹಂಗಾಗಿ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ನಮ್ಮ ಪ್ರಾಜೆಕ್ಟ್ಗೆ ಈಗೇನು ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದಲ್ಲ, ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್.
ಹ್ಮ್.
ಟೈಮಿಂಗ್ ಇದೆಯಲ್ಲ ಸರ್, ಟೈಮ್ ಅಂದ್ರೆ ಅವರು, ಅವ್ರಂದ್ರೆ ಟೈಮ್.
ಹ್ಮ್.
ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ಪರ್ಫೆಕ್ಷನ್ ಇದೆ ಟೈಮಲ್ಲಿ, ಸರಿನಾ?
ಹ್ಮ್.
ಸೊ ನಮ್ಗೇನು ಏನ್ ಗೊತ್ತಾ, ಆ ಮನುಷ್ಯನ್ ಪರ್ಫೆಕ್ಷನ್ ನೋಡ್ಬಿಟ್ಟೆ ನಾವು ಕೆಲವೊಂದ್ಸರಿ ಕಲ್ತಿದ್ವಿ.
ಹ್ಮ್ ಹ್ಮ್
ಸರಿನಾ? ನಾವು ಬೇಗ ಕರ್ಸ್ಬಿಟ್ಟು ಒಂದ್ ಅರ್ಧ ಗಂಟೆ ನಾವೇ ಹೆಚ್ಚು ಕಡಿಮೆ ಆಗುತ್ತೆ ಹೊರತು ಅವ್ರ ಟೈಮಿಂಗ್ ಅಲ್ಲಿ ಹ್ಮ್ ಹ್ಮ್ ಪಕ್ಕ ಟೈಮ್ ಅಂದ್ರೆ ಅಂದ್ರು ಸರ್, ಅಂದ್ರು ಸರ್ ಟೈಮ್.
ಹ್ಮ್ ಹ್ಮ್.
ಗೊತ್ತಿಲ್ಲ ಅದು ಹಿಂದೆ ಯಾಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ ನನ್ಗೂ. ಸೊ is a wonderful ಏನು ಹ್ಯೂಮನ್ ಬೀಯಿಂಗ್.
ಹ್ಮ್.
ಎಲ್ರಿಗೂ ಮರ್ಯಾದೆ ಕೊಡ್ತಾರೆ, ಎಲ್ರಿಗೂ ಸರ್ ಅಂತಾನೆ ಕರೀತಾರೆ.
ಹ್ಮ್.
ಸೊ ಕೋ ಆರ್ಟಿಸ್ಟ್ಗಳು ಅಷ್ಟೇ, ಅವ್ರಿಗೂ ಒಳ್ಳೆ ಮರ್ಯಾದೆ. ಏನಾದ್ರು ತಪ್ಪಿದ್ರೆ ಸರ್ ಒಂಚೂರು ಕರೆಕ್ಷನ್ ಮಾಡ್ಕೋಬಹುದಾ ಅಂತ ರಿಕ್ವೆಸ್ಟ್ ಮಾಡ್ಬಿಟ್ಟು ಮಾಡ್ತಾರೆ. ಕೆಲವೊಂದ್ಸರಿ ಅವ್ರಿಗೆ ಅನ್ಸುತ್ತೆ ಇದು ಔಟ್ ಆಫ್ ಬಾಕ್ಸ್ ಅಂತ ಅವ್ರಿಗೆ ಅನ್ಸುತ್ತೆ.
ಹ್ಮ್.
ನಾವು ನೋಡ್ತಾ ಇರ್ತೀವಲ್ಲ, ಸರ್ ಇದು ಹೆಂಗ್ ಬಂತು, ಇದು ಓಕೆನಾ, ಇಲ್ಲ ಸರ್ ಹಿಂಗೆ, ಹೌದಾ, ಓಕೆ, ಇಮಿಡಿಯೇಟ್ ಕರೆಕ್ಷನ್ ಅವರೇ ಮಾಡ್ಕೋತಾರೆ.
ಹ್ಮ್ ಹ್ಮ್.
ಸೊ ಹಂಗಾಗಿ ನಮ್ಗೇನ್ ಆ, ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್.
As of now as of now ಅನ್ನೋಕೇನು ಅವ್ರ ಸಮಸ್ಯೆ ಮಾಡಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ.
ಓಕೆ, ಒಂದು ಟೆಲಿವಿಷನ್ ಸೂಪರ್ ಸ್ಟಾರ್ ಜೊತೆ ವರ್ಕ್ ಮಾಡ್ತೀರಾ, ಅವ್ರ ಜೊತೆ ಅವ್ರನ್ನ ಹ್ಯಾಂಡಲ್ ಮಾಡೋದು ಹೇಗಿತ್ತು? ಅಂದ್ರೆ ಅವ್ರ ಎಪಿಸೋಡ್ಸ್ ನ ಬರೆಯೋದಿರ್ಬೋದು, ಅವ್ರಿಗೆ ನೀವು ಡೇಟ್ಸ್ ಕೊಡೋವಂಥದ್ದಿರ್ಬೋದು, ಅವ್ರ ಸೀನ್ಸ್ ನ ಬರ್ಕೊಳ್ಳೋದಾಗಿರ್ಬೋದು, ಸೊ ಅದೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ತೀರಾ sir?
Handle in the sense, ಕಥೆನ ಅವ್ರಿಗೆ ಮುಂಚೆ ಹೇಳಿರೋದ್ರಿಂದ, ಸರ್ ನಿಮ್ ಕ್ಯಾರೆಕ್ಟರ್ ಹಿಂಗಿದೆ, ಕತೆ ಹಿಂಗಿದೆ, ಸೊ ಅವ್ರು ಅದಕ್ಕೆ ಒಗ್ಗೂಡ್ಬಿಟ್ಟಿರ್ತಾರೆ.
ಹ್ಮ್. ಹ್ಮ್ ಹ್ಮ್
ಸೊ ಮೆಂಟಲಿ ಫಿಸಿಕಲಿ ಅವರು ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ, ಓ ಹಿಂಗೆ ಇದೆ, ಇಷ್ಟೇ ಇದು, ಹಿಂಗ್ ಹಿಂಗ್ ಹೋಗುತ್ತೆ, ಹಿಂಗ್ ಹೋಗುತ್ತೆ. ಸೊ ಹಂಗಾಗಿ ನಮ್ಗೆ ಅದನ್ನ ಅವು ಕೂತ್ಕೊಂಡ್ಬಿಟ್ಟು ಅವ್ರಿಗೆ ಕತೆಗಳ ಹೇಳಿದಾಗ ಆಸ್ ಅನ್ ಆರ್ಟಿಸ್ಟ್ ಅವ್ರು ಫುಲ್ ಮೈಗೂಡ್ಸ್ಕೊಂಡ್ಬಿಡ್ತಾರೆ ಅದನ್ನೆಲ್ಲ ಫುಲ್ ಮೆಂಟಲಿ ಫಿಸಿಕಲಿ, ಸರಿನಾ?
ಹ್ಮ್
ಅವರು ಪ್ರಿಪೇರ್ ಆದಾಗ ನಮ್ಗಷ್ಟು ಟಫ್ ಅನ್ಸಲ್ಲ.
ಹ್ಮ್ ಹ್ಮ್
ಸಡನ್ ಆಗಿ ಹೋಗಿ ಏನಾದ್ರು ಹೇಳಿದ್ರೆ ಹೌದಾ ಇಲ್ವಲ್ಲ ಹಿಂಗ್ಯಾಕೆ ಅನ್ನೋ ಕನ್ಫ್ಯೂಷನ್ಸ್ ಯಾರಿಗಾದ್ರೂ ಬಂದೇ ಬರುತ್ತೆ. ಸೊ ನಾವು ಅದನ್ನ ಕಥೆನ ಈಗ ಈಗ ಶೂಟಿಂಗ್ ಬರ್ತಾರಲ್ಲ, ಕತೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ಮುಂಚೆನೆ ಹೇಳಿರ್ತೀವಿ.
ಹೌದು.
ಆ ಆಮೇಲೆ ಒಂದ್ ದಿವ್ಸದ್ದು ಇವತ್ತು ಏನ್ ಮಾಡ್ತೀವಿ ಸೀನ್, ಸೀನ್ಗಳು ಇವತ್ತು ಏನ್ ಮಾಡ್ತೀವಿ ಸರ್, ಹಿಂಗ್ ಹಿಂಗಾಗುತ್ತೆ ಸರ್, ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ, ಹಿಂಗ್ ಕಂಟೆಂಟ್ ಇದೆ, ಹಿಂಗ್ ಹಿಂಗಿದೆ, ಹಿಂಗಿದೆ, ಹಿಂಗಿದೆ.
ಹ್ಮ್.
ಬ್ರೀಫ್ ಆಗಿ ಒಂದ್ ಐದ್ ನಿಮಿಷ ಸ್ಪಾಟಿಗೆ ಬಂದ ತಕ್ಷಣ ಐದ್ ನಿಮಿಷ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಅವ್ರಿಗೆ. ಸರ್ ಹಿಂಗ್ ಹಿಂಗಿದೆ, ಇಷ್ಟ ಆಗುತ್ತೆ ಸರ್ ಇವತ್ತು, ಹೌದಾ, ಓಕೆ, ಮುಗೀತು.
ಹ್ಮ್.
ನಿನ್ನೆ ನಾವು ಅನಿರುದ್ಧ್ ಸರ್ ಜೊತೆ ಮಾತಾಡಿದಾಗ್ಲೂ ಅವ್ರು ಅದೇ ಹೇಳ್ತಾ ಇದ್ರು ನಿಮ್ ಬಗ್ಗೆ.
ಓಕೆ.
ಅವರು ತುಂಬಾ ಇಂಪ್ರೆಸ್ ಆಗಿದ್ರು ಆಕ್ಚುಲ್ ಆಗಿ, ಏನಕಂದ್ರೆ ನಿಮ್ಗೆ ಡೀಟೇಲ್ ಇರುತ್ತೆ. ಸೊ ಮುಂಚೆ ಏನಾಗಿತ್ತು, ನೆಕ್ಸ್ಟ್ ಏನಾಗುತ್ತೆ, ಇವಾಗ ಏನ್ ಮಾಡ್ಬೇಕು, ಸೊ ಎಲ್ಲ ಡೀಟೇಲ್ ಆಗಿರುತ್ತೆ.
ಹ್ಮ್ ಹ್ಮ್ ಹಾ ಹಾ ಓಕೆ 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 okay ಹಾ ಹಾ
ಅವ್ರಿಗೆ ಏನಾದ್ರು ಡೌಟ್ ಇದ್ರೂ ನಿಮ್ಮ ಹತ್ರನೇ ಬಂದು ಕೇಳ್ತಾರಂತೆ.
ಹೌದು ಹೌದು ಹೌದು.
ಸೊ ಅದರಿಂದ ಅವ್ರು ತುಂಬಾ ಇಂಪ್ರೆಸ್ ಆಗಿದ್ರು.
ಓಹೋ thank you sir, thank you very much.
so ನಿಮ್ ಬಗ್ಗೆ ನಿಮ್ ಬಗ್ಗೆ ತುಂಬಾ ಹೊಗಳಿದ್ರು.
<laughs> Okay okay.
ಸೊ ಅದ್ರ ಬಗ್ಗೆ ಹೇಗೆ ಸರ್?
ಆ ಇಲ್ಲ ಸರ್, ಅದನ್ನ ಹೇಳಿಲ್ವಾ, ಅವರು ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್, ಸರಿನಾ? ಅದೇ ಏನ್ ಗೊತ್ತಾ, ಒಬ್ಬ ಮನುಷ್ಯನ್ಗೆ ಅಷ್ಟೇ ಅಲ್ಲ ಸರ್, ಈಗ ನಿಮ್ಮ ಮಾತು ನಿಮ್ಮ ಕೆಲಸ ಅವ್ರಿಗೆ ಇಷ್ಟ ಆಗ್ಬಿಟ್ರೆ ಅಂದ್ರೆ, ಈಗ ನೋಡಿ, ಆ ಮನುಷ್ಯ ಯಾವಾಗ್ಲೂ ಅಷ್ಟೇ.
ಹ್ಮ್ ಹ್ಮ್
ಈಗ ನಾವು ನೀವು ಕೂತಿದೀವಿ, ಈಗ ಒಬ್ಬ ಮನುಷ್ಯನ ಬಗ್ಗೆ ಮರ್ಯಾದೆ ಆಗ್ಲಿ, ಮರ್ಯಾದೆ ಗೌರವ ಕೊಡೋದು ಯಾವಾಗ ಗೊತ್ತಾ, ನಾವು
ಹ್ಮ್ ಹ್ಮ್
ನೀವು ನನ್ಕಿಂತ ಜಾಸ್ತಿ ತಿಳ್ಕೊಂಡಾಗ.
ಹ್ಮ್
ನಾನೇನೋ ತಪ್ಪು ತಿಳ್ಕೊಂಡಿದ್ದೇನೆ, ಈ ಮನುಷ್ಯ ತುಂಬಾ ತಿಳ್ಕೊಂಡಿದ್ದಾನಲ್ಲ, ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಅಂದಾಗ ಮಾತ್ರ ಸರ್, ಸರಿನಾ, ಅದೊಂದು ಗೌರವ ಹುಟ್ಟೋದು, ಸರಿನಾ?
ಹ್ಮ್ ಹ್ಮ್ ಹ್ಮ್
ಈಗ ನಾನೇನ್ ತಿಳ್ಕೊಂಡಿದ್ದೀನಿ ಅದಕ್ಕಿಂತ ನೀವು ಕಡಿಮೆ ತಿಳ್ಕೊಂಡಿದ್ರಿ ಅಂತಂದ್ರೆ ಹೋಗೋ ಬರನೇ ಮಾತಾಡೋದು, ಇದು ಕಾಮನ್ ಇದು, ಸರಿನಾ?
ಹ್ಮ್ ಹೌದು.
ಕೆಲವೊಂದ್ಸರಿ ಮನ್ಸಲ್ಲಿ ಸರ್ ಅಂತಾರೆ, ಆ ಸರ್ ಅನ್ನೋ ಟೋನ್ ಇರುತ್ತಲ್ಲ, ಅದು ಬೇರೆನೇ ಇರುತ್ತೆ, ಸುಮ್ನೆ ಆ ಹಂಗೆ, ಸರಿನಾ?
ಹ್ಮ್ ಆ, ಹಾ,
ಸೊ ಅವ್ರಿಗೆ ಅನ್ ಅನ್ಸಿದೆ ಅದು, ಸರಿನಾ?
ಹಾ.
ನನ್ನ ವರ್ಕಿಂಗ್ ಸ್ಟೈಲ್ ನೋಡ್ಬಿಟ್ಟು ಅವ್ರಿಗೆ, ಇಲ್ಲ ಇವರು ಸರಿಯಾ ಪ್ರಾಜೆಕ್ಟ್ಗೆ ಸರಿಯಾದ ವ್ಯಕ್ತಿ, ತುಂಬಾ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹೋಗ್ಬಿಟ್ಟು ಏನೋ ಕೆಲವೊಂದ್ಸರಿ ಅವ್ರಿಗೆ ಏನ್ ಅನ್ಸಿದೆಯೋ ಗೊತ್ತಿಲ್ಲ, ಕೆಲವೊಂದ್ಸರಿ ಏನ್ ಗೊತ್ತಾ, ಆ ನಾನ್ ನೋಡಿದೀನಿ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾಗ ಕೆಲವೊಂದ್ಸರಿ ಆರ್ಟಿಸ್ಟ್ಗಳು, ಅವ್ರ ಹೆಸರು ಬೇಡ, ಆರ್ಟಿಸ್ಟ್ಗಳೇ ಬಂದ್ಬಿಟ್ಟು ಡೈರೆಕ್ಟರ್ ಹೇಳೋರು, ಅಲ್ಲ ಹಿಂಗಲ್ಲ ಇದು ಹಿಂಗೆ, ಇದೆಲ್ಲ ಹಿಂಗಲ್ಲ, ಹಿಂಗ್ ಮಾಡಿದ್ರೆ ಹಿಂಗ್ ಮಾಡುತ್ತೆ, ಹೌದಲ್ವಾ, ಹಾ ಓಕೆ ಓಕೆ ಸಾರಿ ಸಾರಿ ಅನ್ಕೊಂಡ್ಬಿಟ್ಟು ಎಷ್ಟೋ ಸಾರಿ ರೀಶೂಟ್ ಮಾಡಿದ್ದು ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಸೊ ಆ ಚಾನ್ಸ್ ಸರ್ ನಾನು ಕೊಡಲ್ಲ.
ಹ್ಮ್ ಹ್ಮ್ ಹಾ.
ಸೊ ನಾನು ಫುಲ್ ಪ್ರಿಪೇರ್ ಆಗಿ ಬಂದಿರ್ತೀನಿ, ಫುಲ್ ಪ್ರಿಪೇರ್ ಆಗಿ ಬಂದ್ಬಿಟ್ಟು ಅವ್ರು ಏನ್ ಅನ್ಕೊಂಡಿರೋದು, ಯಾಕಂದ್ರೆ ಅವ್ರು ಸೀನ್ ಪೇಪರ್ ಓದಿದಾಗ, ಒಬ್ಬ ಕಲಾವಿದ ಸೀನ್ ಪೇಪರ್ ಓದೋದಕ್ಕೂ ಒಬ್ಬ ಏನು ಡೈರೆಕ್ಟರ್ ಸೀನ್ ಪೇಪರ್ ಓದೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಒಬ್ಬ ಕಲಾವಿದ ಈ ಕಲಾವಿದ ಸೀನ್ ಪೇಪರ್ ಓದ್ತಾನೆ, ಓ ನನ್ನ ಕ್ಯಾರೆಕ್ಟರ್ ಹಿಂಗೆ, ನಾನು ಹಿಂಗೆ ಹಿಂಗ್ ಮಾಡ್ತೀನಿ, ನಾನು ಹಿಂಗ್ ಮಾಡಬಲ್ಲೆ ಅನ್ನೋ ತರದಲ್ಲಿ. ನಾವ್ ಅದನ್ನ ಇನ್ ಅವ್ರು ಅನ್ಕೊಂಡಿದ್ದಕ್ಕಿಂತಲೂ ಒಂದು ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಅದಕ್ಕೆ ಆ ಕ್ಯಾರೆಕ್ಟರ್ಗಾಗ್ಲಿ ಅವ್ರಿಗಾಗ್ಲಿ ಇದನ್ ಕೊಟ್ಟಾಗ, ಸರಿನಾ, ಬಿಲ್ಡಪ್ ಕೊಟ್ಟಾಗ, ವಾವ್ ಸೂಪರ್ ಅಲ್ಲ ಇದು, ನಾನ್ ಇಷ್ಟ ಅನ್ಕೊಂಡಿದ್ರೆ ಇದು ಇನ್ನು ಇನ್ನೂ ಚೆನ್ನಾಗ್ ಮಾಡ್ತಾರಲ್ಲ ಇವರು ಅಂದಾಗ ಅದು ಮರ್ಯಾದೆ ಆಟೋಮೆಟಿಕ್ ಬಂದೇ ಬರುತ್ತೆ ಸರ್, ಅದು ಯಾರೇ ಆಗಿರ್ಬೋದು.
ಹ್ಮ್ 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 ಹ್ಮ್
ಸೊ ಅವರು ಇಂಪ್ರೆಸ್ಡ್, ನನ್ನ ಕೆಲಸ ನೋಡಿ ಇಂಪ್ರೆಸ್ ಆದ್ರು.
ಹ್ಮ್
Thank you very much.
Okay. ಇವಾಗ ಜನಗಳ್ದೆಲ್ಲ ಕಂಪ್ಲೇಂಟ್ ಏನಂದ್ರೆ ನಿಮ್ ಬಗ್ಗೆ ಇತ್ತೀಚಿನ ಎಪಿಸೋಡ್ಸ್ ಅಲ್ಲಿ ಜಾಸ್ತಿ ಅಳಿಸ್ತಾ ಇದ್ದೀರಾ ಅನಿರುದ್ಧ್ ಸರ್ನ ಅಂತ, ಅನಿರುದ್ಧ್ ಸರ್ನ ಅಂತ.
ಹ್ಮ್ ಯಾರನ್ನ ಯಾರನ್ನ ಆ ಹಂಗೆ ಹ್ಮ್ ಇಲ್ಲ ಸರ್, ಅದು ಏನಂತಂದ್ರೆ ಈಗ ನೋಡಿ, ಆ ಗಂಡ್ಮಕ್ಳು ಅಳ್ಬಾರ್ದು ಅಂತ ಎಲ್ಲೂ ಇಲ್ಲ ಇಲ್ಲ ಇಲ್ಲೇ ಸರ್, ಎಲ್ಲೂ ಇಲ್ಲ, ಸರಿನಾ?
ಹ್ಮ್
ನಮ್ದು ಏನ್ ಗೊತ್ತಾ, ಆಕ್ಚುಲಿ ಹೇಳ್ಬೇಕಂತಂದ್ರೆ ಆ ನಮ್ಗೂ ಅಳು ಬರುತ್ತೆ, ತೋರ್ಸ್ಕೊಳಲ್ಲ ನಾವಷ್ಟೇ.
<laughs> ಹೌದು.
ಯಾಕಂದ್ರೆ ಇವಾಗ ನೋಡಿ, ಆ ತನ್ನ ತಾಯಿಗೆ ಏನೋ ಕ್ಯಾನ್ಸರ್ ಅಂತ ಆದಾಗ ಯಾರು ಇದನ್ ಮಾಡಲ್ಲ, ಆಟೋಮೆಟಿಕ್ ಆಗಿ ಬಂದೇ ಬರುತ್ತೆ ಕಣ್ಣೀರು.
ಹ್ಮ್ ಹೌದು.
ಆಮೇಲೆ ಈಗ ತಾತ ಮಿಸ್ ಆಗ್ತಾನೆ, ಯಾರು ಅವ್ನ್ ಹುಷಾರಿರಲ್ಲ, ಸೊ ಆ ಅದು ಕಿಡ್ನಾಪ್ ಆದಾಗ ಏನ್ ಇನ್ನೇನ್ ಮಾಡಕ್ಕಾಗತ್ತೆ, ಗೊತ್ತಿಲ್ಲದೆ ಕಣ್ಣೀರು ಬರುತ್ತೆ.
ಹ್ಮ್ ಹ್ಮ್
ಹೌದಪ್ಪ ಹೂ ಅಂತ ಏನ್ ಅಳಸಲ್ಲ, ಅದು ಗೊತ್ತಿಲ್ಲದೆ ಕಣ್ಣೀರ್ ಜಾರುತ್ತೆ.
ಹೌದು.
ತಂಗಿದೆಲ್ಲ ದೊಡ್ಡ ಈ ತರದಲ್ಲಿ ಇನ್ಸಿಡೆಂಟ್ ಆಯ್ತು, ಸೊ ಅವಾಗ ಏನ್ ಏನ್ ಮಾಡ್ತಾನೆ ಮನುಷ್ಯ, ಗೊತ್ತಿಲ್ಲದೆ ಅಳ್ತಾನೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಅಳು ಅನ್ನಕ್ಕೆ ಆ ತರ ಅಳು ಇದೆ. <laughs> ಹಾ.